ನಮಸ್ಕಾರ ಹಾಸನ. ನಮ್ಮ ದೊಡ್ಡೋರೊಂದು ಮಾತು ಹೇಳ್ತಾರೆ, ನೀವೇನಾದರೂ ಒಂದು ಮರನ ಕಡಿದ್ರೆ ನೂರು ಗಿಡಗಳನ್ನ ನೆಡಿ ಅಂತ. ಇಲ್ಲಿ ಐನೂರಕ್ಕಿಂತ ಹೆಚ್ಚು ಪಾಟ್ಗಳಲ್ಲಿ ಸಸ್ಯಗಳನ್ನು ಬೆಳೆಸ್ತಾ ಇದ್ದಾರೆ, ಹೂಗಳನ್ನು ಬೆಳೆಸ್ತಾ ಇದ್ದಾರೆ, ಹಣ್ಣುಗಳನ್ನು ಬೆಳೆಸ್ತಾ ಇದ್ದಾರೆ. ನಾನಿವತ್ತಿದ್ದೀನಿ ಹಾಸನದ ನಗರಸಭೆ ಇಂಜಿನಿಯರ್ ಆಗಿರುವಂತಹ ಕವಿತಾ ಮೇಡಮ್ ಮನೆಯಲ್ಲಿ. ಬನ್ನಿ, ಅವ್ರ ಮನೆಯಲ್ಲಿ ಯಾವ್ಯಾವ ಥರ ಡಿಫ್ರೆಂಟ್ ಟೈಪ್ಸ್ ಆಫ್ ಹೂಗಳಿದೆ, ಪಾಟ್ಸ್ಗಳಿದೆ, ಗಿಡಗಳಿದೆ ನೋಡ್ಕೊಂಡು ಬರೋಣ. ಕವಿತಾ ಮೇಡಮ್ ಅವರ ಸಾಮಾಜಿಕ ಕಳಕಳಿನ ಕಂಡು ಟಿ ವಿ ನೈನ್ ಹೆಮ್ಮೆಯ ಕನ್ನಡತಿ ಪ್ರಶಸ್ತಿ ಸಿಕ್ಕಿರೋದು ನಮ್ಮೆಲ್ರಿಗೂ ಹೆಮ್ಮೆ ವಿಚಾರ. ಇನ್ನು ಇವರ ಇಷ್ಟು ಬ್ಯೂಟಿಫುಲ್ ಆಗಿರೋ ತಾರಸಿ ತೋಟನ ಕಂಡು ಮಲಬಾರ್ ಅವರು ಕೂಡ ಸನ್ಮಾನ ಮಾಡಿದ್ದಾರೆ.
ಜೊತೆಗೆ ಈ ತಾರಸಿ ತೋಟವನ್ನು ಮೆಚ್ಚಿ ನಮ್ಮ ಆಕಾಶವಾಣಿಯವರು ಇವರ ಸಂದರ್ಶನ ಕೂಡ ಮಾಡಿದ್ದಾರೆ.
ಮನೆಗೆ ನೆಂಟರು ಬಂದಿದ್ದೀವಿ. ನಮಸ್ತೆ.
ನಮಸ್ಕಾರ.
ನಮ್ ನಾವು ಫೇಸ್ಬುಕ್ಕಲ್ಲೆಲ್ಲ ನೋಡಿದ್ದೀವಿ, ನೀವು ಫೈವ್ ಹಂಡ್ರೆಡ್ ಪಾಟ್ಸ್ಗಿಂತ ಜಾಸ್ತಿ ಪಾಟ್ಸ್ಗಳಲ್ಲಿ ಗಿಡಗಳನ್ನ, ಹೂಗಳನ್ನ, ಹಣ್ಣುಗಳನ್ನ ಬೆಳೆಸ್ತಿದ್ದೀರಾ ಅಂತ. ನಮಗೂ ತೋರಿಸ್ತೀರಾ ನಿಮ್ಮ ಗಾರ್ಡನ್ನ? ನೋಡ್ಬೋದಾ ನಾವು?
ಖಂಡಿತ ಖಂಡಿತ, ಬನ್ನಿ.
ಬನ್ನಿ. ಓ, ನಾವಿವಾಗ ಬಂದಿದ್ದೀವಿ ಒಂದು ಬ್ಯೂಟಿಫುಲ್ ಗಾರ್ಡನ್ಗೆ.
ಮ್ಯಾಮ್, ಇಂಥ ಸಿಟಿನಲ್ಲಿ ನಿಮಗೆ ಗಾರ್ಡನಿಂಗ್ ಇಂಟ್ರೆಸ್ಟ್ ಹೇಗೆ ಬಂತು?
ಇಲ್ಲ, ನಾನು ಮೂಲ ಮಲೆನಾಡವಳು. ನನ್ನ ತಾಯಿ ಊರು ಬಂದು ಸಕಲೇಶ್ಪುರ ತಾಲೂಕು ಹೆತ್ತೂರು ಆಚೆ ಅತ್ತೇಳಿ, ಇಲ್ಲಿಂದ ಎಂಬತ್ತು ಕಿಲೋಮೀಟ್ರ್ ಕೊಂತನ್ ಮನೆ ಅಂತ. ನಮ್ಮ ಮಲೆನಾಡಲ್ಲಿ ಸಾಮಾನ್ಯ ಎಲ್ಲರ ಮನೆಯಲ್ಲೂ ಹೂವಿನ ಗಿಡ ಇರುತ್ತೆ. ಸೊ ನಮ್ಮ ಆ ಕಡೆ ಎಲ್ಲ ರೈತ ಕುಟುಂಬಗಳಿರೋದ್ರಿಂದ ಸೊ ತುಂಬ ಏನೇ ಕೆಲಸ ಇದ್ದರೂ, ಎಷ್ಟೇ ಸುಸ್ತಾದರೂ ಮನೆ ಬಾಗಿಲಲ್ಲಿ ಹೂವಿನ ಗಿಡ ಹಾಕಿರ್ತಾರೆ. ಆ ಹೂವಿನ ಗಿಡಕ್ಕೆ ಸಂಜೆ ಬಂದು ತೋಟದಿಂದ ಬಂದು ನೀರು ಕೂಡ ಹಾಕ್ತಾರೆ. ಕೆಲವ್ರು ಬಾವಿಯಿಂದ ಸೇದಿ ನೀರು ಹಾಕ್ತಾರೆ. ಆ ಥರ ಇಂಟ್ರೆಸ್ಟ್ ಇದೆ ಎಲ್ಲ ಮಲೆನಾಡಿಗರಲ್ಲಿ. ಮ್ಯಾಕ್ಸಿಮಮ್ ನೀವು ಹೂವಿನ ತೋಟದಲ್ಲಿ ಇಂಟ್ರೆಸ್ಟ್ ಇರ್ತಾರೆ. ಅದು ನನಗೆ ಬೈ ಬರ್ತ್ ಬಂದಿರೋ ಇಂಟ್ರೆಸ್ಟು. ಸೊ ಅದಾದಮೇಲೆ ಹಾಸನಲ್ಲಿ ನನ್ನ ಮನೆ ಕಟ್ಟುವಾಗನೇ ನನಗೆ ಪ್ಲ್ಯಾನ್ ಇತ್ತು, ನಾನು ಕೂಡ ಗಾರ್ಡನ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಜಾಗನ ಮನೆ ಕಟ್ಟುವಾಗಲೇ ಜಾಗ ಬಿಟ್ಕೊಂಡಿದ್ದೆ ನಾನು. ಸೊ ನಾನು ಒಂದು ನೋಡಿರೋ ಪ್ರಕಾರ ಸಿಟಿನಲ್ಲಿ ಎಲ್ಲ ಸೆಟ್ ಬ್ಯಾಕ್ ಬಿಡದಲ್ಲೇ ಮನೆ ಕಟ್ಕೊಳ್ತಾರೆ. ಹೂವಿನ ಗಿಡ ನೆಡೋ ಆಸೆ ಬರೀ ಮಲೆನಾಡಿಗರಲ್ಲ, ಎಲ್ಲರಿಗೂ ಇರುತ್ತೆ. ಭೂಮಿ ಮೇಲಿರೋ ಅಷ್ಟು ಜನ ಹೆಂಗಸರಿಗೆ, ಇವನ್ ಪುರುಷರಿಗೂ ತುಂಬ ಇಂಟ್ರೆಸ್ಟ್ ಇದೆ ಗಾರ್ಡನಿಂಗಲ್ಲಿ. ನಾನು ನೋಡಿದ್ದೀನಿ ಅದನ್ನು. ಕೆಲವು ಕಡೆ ಅವರ ಮನೇಲಿ ಹೆಂಗಸರು ಇಷ್ಟಪಡಲಿಲ್ಲ ಅಂದರೆ ಗಂಡಸರು ಗಾರ್ಡನಿಂಗ್ ಮಾಡಿರೋರು ತುಂಬ ಉದಾಹರಣೆ ನಾನು ನೋಡಿದ್ದೀನಿ. ಬಟ್ ಏನಂತಂದರೆ ನಾವು ಸೆಟ್ ಬ್ಯಾಕ್ ಬಿಡ್ದಲ್ಲೇ ಮನೆ ಕಟ್ಕೊಳ್ಳೋದು, ರೋಡಿಗೆ ಗಿಡ ಹಾಕ್ಕೊಳ್ಳೋದು, ಮತ್ತು ನಮಗೆ ವಾಹನ ಸಂಚಾರಕ್ಕೆಲ್ಲ ತೊಂದರೆ ಆಗೋದು. ನಾವೇ ಎಷ್ಟೊಂದು ಸತಿ ತುಂಬ ಜನ ಏನಪ್ಪ ಈ ರೋಡಿಗೆ ಬಂದು ಗಿಡ ಹಾಕ್ಕೊಂಡಾರೆ ಅಂತ ಬೈಕೋತಾ ಇರ್ತೀವಿ. ಆ ಒಂದು ಕಾರಣಕ್ಕೆ ನಾನು ಮನೆ ಕಟ್ಟಬೇಕಾದ್ರೇ ಪ್ಲ್ಯಾನ್ ಮಾಡಿದ್ದೆ ನಾನು, ಇಷ್ಟು ಗಾರ್ಡನಿಂಗಿಗೆ ಇಷ್ಟು ಜಾಗ ಬಿಡಬೇಕು ಅಂತ. ನೀವು ನಮ್ಮ ಮನೆ ಸುತ್ತ ನೋಡ್ಬೋದು, ಸಾಕಷ್ಟು ಜಾಗ ಬಿಟ್ಟಿದ್ದೀನಿ. ಸೊ ಸೈಟ್ ಕೆಲವ್ರು ಅನ್ಕೋತಾರೆ ನಮ್ಮ ಚಿಕ್ಕ ಸೈಟು ಆ ಥರ ಅಂತ. ಅಟ್ಲೀಸ್ಟು ಟೆರೆಸನ್ನು ಗಾರ್ಡನಿಂಗಿಗೆ ಯೂಸ್ ಮಾಡ್ಕೋಬೋದು. ನಿಮಗೆ ಕೆಳಗಡೆ ಈಗ ತರ್ಟಿ ಫಾರ್ಟಿ ಸೈಟ್ ಅಂದರೆ ಅವ್ರಿಗೆ ಮನೆ ಕಟ್ಟೋಕ್ಕೆ ಒಂದಷ್ಟು ಕಂಜೆಸ್ಟೆಡ್ ಆಗಿರುತ್ತೆ. ಅಂಥದ್ರಲ್ಲಿ ನೀವು ಟೆರೆಸನ್ನು ತುಂಬ ಚೆನ್ನಾಗಿ ಗಾರ್ಡನಿಂಗಿಗೆ ಯೂಸ್ ಮಾಡ್ಕೋಬೋದು. ಇದರಿಂದ ನನಗೇನೇನು ಉಪಯೋಗ ಅಂತಂದರೆ, ನನಗೆ ತುಂಬ ಸ್ಟ್ರೆಸ್ಸಲ್ಲಿ ವರ್ಕ್ ಮಾಡ್ತಾ ಇರ್ತೀವಿ, ಸ್ಟ್ರೆಸ್ ಫ್ರೀ ಆಗುತ್ತೆ ಈ ಹೂವನ್ನು. ಯಾರಿಗೆ ಯಾರಿಗೆ ಹೂವನ್ನು ನೋಡಿದ ತಕ್ಷಣವೇ ಹೂವಿನ ಮೇಲೆ ಎಷ್ಟು ಕವಿತೆಗಳಿರ್ಬೇಕಾದ್ರೆ ಹೂವು ನೋಡಿದ ತಕ್ಷಣ ಎಂಥವ್ರಿಗೂ ಮನಸ್ಸಿಗೆ ಶಾಂತಿ ಅಂತೂ ಸಿಗುತ್ತೆ. ಸೊ ಹಾಗಾಗಿ ನಾನೇನು ಮಾಡಿದೆ, <coughs> ಗಾರ್ಡನಿಂಗನ್ನು ನಂದು ಹಾಬಿಯಾಗಿ, ಪ್ಲಸ್ ನನ್ನ ಆರೋಗ್ಯ ಚೆನ್ನಾಗಿರೋದಕ್ಕೆ, ಪ್ಲಸ್ ನಮ್ಮದು ನಗರಸಭೆ, ನಗರ ಸ್ಥಳೀಯ ಸಂಸ್ಥೆಗಳು ಅಂತ ಹೇಳ್ತೀವಿ ನಾವು, ನಮ್ಮ ಇಲಾಖೆದೇನು ಕಸ ವಿಲೇವಾರಿ ಮಾಡೋದು ತುಂಬ ಚಾಲೆಂಜಿಂಗ್ ಜಾಬ್ ಆಗಿರುತ್ತೆ. ಸೊ ಆ ಚಾಲೆಂಜಿಂಗ್ ಜಾಬ್ ಅಂದರೆ ಈಗ ನಮ್ಮ ಮನೇಲಿ ಏನು ಹಸಿ ಕಸ ಉತ್ಪತ್ತಿ ಆಗುತ್ತೆ ಅಷ್ಟು ನಾನು ಗಾರ್ಡನಿಂಗಿಗೆ ಯೂಸ್ ಮಾಡ್ಕೊಳ್ತೀನಿ. ಒಣ ಕಸ ಮಾತ್ರ ನಮ್ಮ ಡೋರ್ ಟು ಡೋರ್ ಕಲೆಕ್ಷನಿಗೆ ಬರ್ತಾರಲ್ಲ ಅವರಿಗೆ ಕೊಡ್ತಾ ಹೋಗ್ತೀವಿ. ಸೊ ಇದು ಒಂದು ನನಗೆ ಉಪಯೋಗ ಆಗ್ತಾ ಇದೆ. ಆಮೇಲೆ ಮನೆ ಕೂಡ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇರುತ್ತೆ. ಮತ್ತು ನಾನು ಇನ್ನೊಂದು ಕೇಳ್ಪಟ್ಟೆ, ನಾನು ಆಲ್ಮೋಸ್ಟ್ ಯಾವಾಗಲೂ ನಾನು ಚೆನ್ನಾಗಿ ಹೂ ಬಿಟ್ಟ ತಕ್ಷಣ ನಂದು ಫ್ಲವರ್ಸ್ದೆಲ್ಲ ಫೇಸ್ಬುಕ್ಕಿಗೆ ಹಾಕೋತಾ ಇರ್ತೀನಿ. ಸೊ ಮೊನ್ನೆ ಒಬ್ಬರು ನಾಯಕರಳ್ಳಿ ಮಂಜೇಗೌಡರು, ಮಿಸಸ್ ಚೈತ್ರಾ ಮಂಜೇಗೌಡರು ಅಂತ ಅವರು ಕೂಡ ಟೀಚರ್ ಇದ್ದಾರೆ. ಅವ್ರು ನಮ್ಮ ಆಫೀಸಿಗೆ ಬೇರೆ ಏನೋ ಕೆಲಸದ ಮೇಲೆ ಬಂದಿದ್ರು. ಅವ್ರು ಹೇಳ್ತಾಯಿದ್ರು, ನಾನು ಮ ತಾರಸಿ ತೋಟ ಅಂತ ಒಂದು ವಿಷಯ ಬಂತು ಸ್ಕೂಲ್ಗೆ ಮಕ್ಳಿಗೆ ಪಾಠ ಮಾಡಬೇಕಾದ್ರೆ. ಆ ತಾರಸಿ ತೋಟ ಬಂದಾಗ ಮಕ್ಕಳಿಗೆ ಫೇಸ್ಬುಕ್ ಓಪನ್ ಮಾಡಿ ನಿಮ್ಮದು ತಾರಸಿ ತೋಟನ ನಾನು ಉದಾಹರಣೆಯಾಗಿ ಕೊಟ್ಟೆ ಅಂತ ಅಂದ್ಬಿಟ್ಟು. ಸೊ ಆವಾಗ ನನಗೆ ಇನ್ನೂ ಖುಷಿ ಆಯಿತು ಮಕ್ಕಳಿಗೆ ಒಂದು ಪಾಠ ಕಲಿಯೋದಕ್ಕೆ ಅಂತ. Even B S C A G ಮಾಡ್ತಾ ಇರೋ ಸ್ಟೂಡೆಂಟ್ಸ್ ಕೂಡ ಕೆಲವರು ಒಂದ್ಸತಿ ಬಂದು ವಿಸಿಟ್ ಮಾಡಿದರು. ಗಿಡಗಳು ನಂದು ಟೆರಸ್ಸಲ್ಲಿ ಬೋಗನ್ವಿಲ್ಲ ತುಂಬ ಈಸಿ ಮೇಂಟೈನ್ ಮಾಡೋದಕ್ಕೆ. ಸೊ ಹಂಗಾಗಿ ಟೆರಸ್ ಫುಲ್ಲು ಎಕ್ಸ್ಕ್ಲೂಸಿವ್ ಆಗಿ ಬೋಗನ್ವಿಲ್ಲ ಗಾರ್ಡನ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಈಗ ಬೇರೆ ಬೇರೆ ಗಿಡ ಎಲ್ಲ ರೀಪ್ಲೇಸ್ ಮಾಡ್ತಾ ಇದ್ದೀನಿ. ಸುಮಾರು ಒಂದು ಹದಿನೈದರಿಂದ ಹದಿನೈದು ಕಲರ್ಸ್ ಮೇಲೆ ಬೋಗನ್ವಿಲ್ಲ ಇದೆ. ಅಂದರೆ ಒಂದೇ ಗಿಡದಲ್ಲಿ ಮೂರು ನಾಲ್ಕು ಕಲರ್ ಅಂತ ಇರೋದು ಇದೆ ನನ್ನ ಹತ್ರ. ಸಿಂಗಲ್ ಕಲರ್ಸ್ ಇದೆ, ಪೆಟಲ್ಗಳು ಚೇಂಜ್ ಆಗಿರೋದಿದೆ, ಎಲೆಗಳು ಕ ಚೇಂಜ್ ಇದೆ, ಪೆಟಲ್ಸ್ ಚೇಂಜ್ ಇದೆ, ಕಲ್ಲರಲ್ಲೇ ಒಂದೇ ಕಲರಲ್ಲಿ ಪೆಟಲ್ಸ್ ಚೇಂಜ್ ಇದೆ ಸೈಜು. ಸೊ ಈ ಥರ ತುಂಬ ವೈಟಲ್ಲೇ off white, pinkish white, so ಈ ಥರ ಇದೆ. ಮತ್ತು ವೈಟ್ ಪಿಂಕು, ಯೆಲ್ಲೋ. ಇಲ್ಲಿ ನೋಡಿ ನಿಮಗೆ orange, pink, dark pink, orange ಮತ್ತು ಲೈಟ್ ಪಿಂಕ್, ಪೀಚ್ ಕಲರ್ ಅಷ್ಟು ಒಂದೇ ಗಿಡದಲ್ಲಿ ನೋಡ್ಬೋದು. ಸೊ ಮ್ಯಾಕ್ಸಿಮಮ್ ಇನ್ನೊಂದು ಗಿಡ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಮೋಸ್ಟ್ ಫೇವರೇಟ್ ಇದು. ಸೊ ಈ ಕಲರೆಲ್ಲ ಸಿಗೋದು ತುಂಬಾ ರೇರ್ ಕಾಂಬಿನೇಷನ್ಸ್ ಇದೆಲ್ಲ. ಸೊ ತುಂಬ ಇದು ಅಂದರೆ ಓನ್ಲಿ ಫೈನಲ್ ಆಗಿ ಹೇಳಬೇಕಂದ್ರೆ ಗಾರ್ಡನಿಂಗಿಂದ ನಮಗೆ ತುಂಬ ಖುಷಿ ಸಿಗುತ್ತೆ, ನಮ್ಮ ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ನಾನು ಕೇಳ್ಪಟ್ಟೆ ನೀವು ನಗರಸಭೆಯಲ್ಲಿ ಸ್ಟ್ರೀಟ್ ಲೈಟ್ ಜೊತೆಗೆ ವಾಟರ್ ಸಪ್ಲೈ ಇಡೀ ನಗರಕ್ಕೆ ಆ ಡಿಪಾರ್ಟ್ಮೆಂಟ್ ನೋಡ್ಕೋತಾ ಇದ್ದೀರಾ ಅಂತ.
ಹ್ಞೂ ಹ್ಞೂ
ಅದು ಇಪ್ಪತ್ನಾಲ್ಕು ಗಂಟೆ ಸೇವೆ, ಜನರಿಗೆ ಅದು ಸೇವೆ ಮಾಡ್ತಾನೆ ಇರಬೇಕು, ಜೊತೆಗೆ ಕಾಲ್ಸ್ ಬರ್ತಾನೆ ಇರುತ್ತೆ ನಿಮಗೆ.
ಹ್ಞೂ ಹಾಂ ಹಾಂ
ಹೀಗಿರುವಾಗ ಹೇಗೆ ನಿಮ್ಮ ತಾರಸಿ ತೋಟನ ಮೇಂಟೈನ್ ಮಾಡ್ತೀರಾ, ಇದಕ್ಕೆ ಹೇಗೆ ಟೈಮ್ ಕೊಡ್ತೀರಾ?
ಇಲ್ಲ, ನನಗೆ ಒಂದು ಸೇಯಿಂಗ್ಸ್ ಇದೆ, change of work is rest ಅಂತ ಅಂದ್ಬಿಟ್ಟು. ಸೊ ಇದು ನೋಡಿ, ಇದು ಸೇಬಿನ ಗಿಡ. ಈ ಸೇಬಿನ ಗಿಡ ಆ್ಯಪಲ್.
ಆಪಲ್. ಹ್ಮ್
ಸೊ ನಾನು ಇದು ಆಲ್ರೆಡಿ ಒಂದ್ಸತಿ ಪಾಟಲ್ಲಿ ಬೆಳೆದು ಒಂದು ಆ್ಯಪಲ್ ಬಿಟ್ಟಿತ್ತು. ಆಮೇಲೆ ಪಾಟಲ್ಲಿ ಅದು ಉಳಿಲಿಲ್ಲ ಅಂತ ನಾನು ಗ್ರೌಂಡ್ ಇದಕ್ಕೆ ನೆಲಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಹೆಂಗೆ ನನಗೆ ಇಂಟ್ರೆಸ್ಟ್ ಇದು ಸಮಯ ಸಿಗುತ್ತೆ ಅಂದರೆ, ಯಾವಾಗಲೂ ನೀವು ಯಾವ್ದಾದ್ರು ಒಂದು ಕೆಲಸನ ಇಷ್ಟಪಟ್ಟು ಮಾಡುವಾಗ ಎಂಥವರಿಗೂ ಅದಕ್ಕೆ ಸಮಯ ಸಿಕ್ಕೇ ಸಿಗುತ್ತೆ. ಸೊ ಗಾರ್ಡನಿಂಗು ನನಗೆ <clears throat> ತುಂಬ ನನಗೆ ಬುದ್ಧಿ ಬಂದಾಗಿಂದ ಇಷ್ಟ ಇರೋದು. ಹಾಗಾಗಿ ನಾನು ಸಮಯನ ಅದಕ್ಕೆ ವ್ಯಯ ಮಾಡೋದಕ್ಕೆ ರಾತ್ರಿ ಒಂದೊಂದು ಸತಿ ಲೇಟ್ ನೈಟು ನಾನು ಗಾರ್ಡನಿಂಗ್ ಕೆಲಸ ಮಾಡ್ಕೋತಾ ಇರ್ತೀನಿ. ಇದು ಬಟರ್ ಫ್ರೂಟು. ಈ ಈ ಗಿಡ ಬಂದು ನಮ್ಮ ಒಬ್ರು ತಜ್ಮುಲ್ ಅಂತ ಕಾಂಟ್ರಾಕ್ಟರ್ ಇದ್ರು, ಅವರು ಬ್ಯಾಡ್ ಲಕ್ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರು. ಅಂದರೆ ಅವ್ರು ಕೊಟ್ಟಿದ್ದ ಗಿಡ. ಯಾವಾಗಲೂ ಈ ಗಿಡ ನೋಡುವಾಗ ನಮ್ಮ ತಜ್ಮುಲ್ಲನ ಕಾಂಟ್ರಾಕ್ಟರ್ನ ನೆನಪಿಸ್ಕೋತಾ ಇರ್ತೀನಿ. ಇದು ಬಂದು ಏಲಕ್ಕಿ ಗಿಡ. ನಾನು ಊರಿಂದ ಊರಲ್ಲಿ ನನಗೆ ಒಬ್ರು ಗಿಡ ಕೊಟ್ಟಿದ್ದು. ಇದರಲ್ಲಿ ಸುಮಾರು ಈಗ ಗಿಡ ಹೋಗಿದೆ. ಲಾಸ್ಟ್ ಇಯರ್ ಒಂದು ಅರ್ಧ ಕೆ ಜಿಯಷ್ಟು ಏಲಕ್ಕಿ ಸಿಕ್ಕಿತ್ತು ನನಗೆ ಇದ್ರೊಳಗಡೆನೆ. ಇನ್ನು ಮೂರ್ನಾಲ್ಕು ಗಿಡ ಇತ್ತು, ಮೇಂಟೆನೆನ್ಸ್ ಪ್ರಾಬ್ಲಮ್ ಆಗಿ. ಸೊ ಇದೆಲ್ಲ ಶೇಡಲ್ಲಿ ಬೆಳೆಯೋಂಥದ್ದು.
ಹಾಗಾದ್ರೆ ನಿಮ್ ಸ್ನೇಹಿತರು ಯಾರೇ ಇದ್ರು ನಿಮಗೆ ಗಿಡನೇ ಗಿಫ್ಟ್ ಆಗಿ ಕೊಡ್ತಾರೆ.
ಹಾಂ, ಮ್ಯಾಕ್ಸಿಮಮ್ ಗಿಡಗಳು ಕೊಡ್ತಾರೆ. ಇಲ್ಲಿ ಮಾವಿನ ಗಿಡ ಇದೆ. ಸೊ ದಾಸವಾಳನು ತುಂಬ ಹೋಗಿದೆ. ಅಂದರೆ ರೆಗ್ಯುಲರ್ ಮೇಂಟೆನೆನ್ಸ್ ಇರಬೇಕಿಲ್ಲ ಅಂದರೆ ಕಷ್ಟ ಆಗುತ್ತೆ ಇದು.
ಬಟ್ ನಾನು ಇಲ್ಲಿ ಸುಮಾರು ದಾಸವಾಳದ್ದು ಒಂದು ಟೆನ್ ಟು ಟ್ವೆಲ್ ಕಲರ್ಸ್ ನೋಡಿದೆ ಬಂದಾಗಿಂದ.
ಹಾಂ, ಆ್ಯಕ್ಚುಲಿ ನಂದು ಇಲ್ಲ, ನಂದು ಮೂವತ್ತು ಕಲರ್ ಮೇಲೆ ಇತ್ತು ದಾಸವಾಳ.
ಅಷ್ಟು ಕಲೆಕ್ಷನ್ಸ್ ಇದೆ ನಿಮ್ಮ ಹತ್ರ. ಓ ಸೂಪರ್.
ಈಗ ಅದು ಏಜ್ ಆಗ್ತಾ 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 ತುಂಬ ಹೋಗಿದೆ. ವೆರಿ ಸ್ಟಾರ್ಟಿಂಗ್ ಮನೆ ಗೃಹ ಪ್ರವೇಶ ಆದಾಗ ಇದ್ದಿದ್ದು ಗಿಡಗಳು, ಅದು ತುಂಬ ಗಿಡಗಳು ಹೋಗಿದೆ.
ಹ್ಮ್
ಈಗ ಮತ್ತೆ ರೀಪ್ಲೇಸ್ ಮಾಡಬೇಕು. ಇದು ಕಬ್ಬಿನ ಗಿಡ ನನ್ನ ಭಾವ ಕೊಟ್ಟಿದ್ದು.
ಹ್ಮ್ ಹ್ಮ್
ಸೊ ಇವೆಲ್ಲ ಇನ್ನೂ ಹೂ ಬಿಟ್ಟಿಲ್ಲ. ಇವೆಲ್ಲ ಸಖತ್ ಕಲರ್ಸ್ ಇದ್ದಾವೆ. ನೀವು ಈ ಹೂ ಬಿಟ್ಟಿರೋದಷ್ಟೇ ಕೌಂಟ್ ಮಾಡಿದ್ದೀರಾ. ಇವೆಲ್ಲ ನೋಡಿ ತುಂಬ ಡಿಫ್ರೆಂಟ್ ಕಲರ್ಸ್ ಇದು.
ಕಾಫಿ ಕಲರ್, ಈ ತರ ದಾಸವಾಳದ ಕಲರ್ ಇಲ್ಲಿವರೆಗೂ ನಾನು ನೋಡೇ ಇರಲಿಲ್ಲ.
ಹಾಂ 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 ತುಂಬ ವೆರೈಟೀಸ್. ದಾಸವಾಳನೇ ನನ್ನ ಹತ್ರ ಹೈಯೆಸ್ಟ್ ಕಲೆಕ್ಷನ್ ಇದ್ದಿದ್ದು. ಅದು ಜೆರೇನಿಯಂ, ಇದು ಇವಾಗ ಪಾಟಿಂಗ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇದೇ ಒಂದು ಹತ್ತು ಕಲರ್ಸ್ ಇದೆ ಇದರಲ್ಲಿ. ಇದು ಅಷ್ಟೇ ತುಂಬ ಹೂ ಬಿಡುತ್ತೆ. ಇದೆಲ್ಲ ನಾನು ಹೂ ಬಿಟ್ಟಾಗ ಡಾಕ್ಯುಮೆಂಟೇಷನ್ ಮಾಡ್ಕೊಂಡಿರ್ತೀನಿ.
What about cactus? ನಾನು ಅವಾಗಲೇ ಒಂದು ಕಾಕ್ಟಸ್ ನೋಡಿದೆ.
ಇಲ್ಲಿ ಇದೆ, ಆಚಲ್ಲಿ ಇದೆ, ತೋರಿಸ್ತೀನಿ. ಇದು ನೋಡಿ ಎಲ್ಲೋ. ಆಮೇಲೆ ಈ ಗೊಬ್ಬರ ನೋಡಿ ಇದು.
ಹಾಂ ಹಾಂ
ಇಲ್ಲಿ ಇದು ನಾನು ಊರಿಗೆ ಹೋದಾಗ ಕಾರ್ ಕಾರಲ್ಲಿ ಯಾವಾಗಲೂ ಡಿಕ್ಕಿನಲ್ಲಿ ಸಾಮಾನ್ಯ ಚೀಲಗಟ್ಟಲೆ ಗೊಬ್ಬರನ, ಹಾಂ ಹಾಂ ನಮ್ಮ ಊ ನಮ್ಮ ಮನೆದೇನೆ, ನಮ್ಮ ದನಿಂದು.
ಸಾವಯವ ಗೊಬ್ಬರ.
ಸೊ ಪ್ಯೂರ್ ದನಿನ್ ಗೊಬ್ಬರ ಇದು. ಇದನ್ನು ತುಂಬ ಯೂಸ್ ಮಾಡ್ಕೊಳ್ತೀನಿ ನಾನು.
ಸೂಪರ್.
ಹಿಂಗೆ ಹೋದಾಗೆಲ್ಲ ಕಾರ್ ಡಿಕ್ಕಿ ಯಾವಾಗ ಯಾವಾಗ ಖಾಲಿ ಇರುತ್ತೆ ಅವಾಗೆಲ್ಲ ಇದು ಮಾಡ್ತೀನಿ. ಇಲ್ಲಿ ಕ್ಯಾಕ್ಟಸ್ ನೀವು ಕೇಳಿದ್ರಲ್ಲ, ಇಲ್ಲಿದೆ ನೋಡಿ, ಇಲ್ಲಿದೆ. ಸೊ ಇದು ಬಳ್ಳಾರಿ ನಿಂಬೆ ಅಂತ ಅಂದ್ಬಿಟ್ಟು ನಾನು ಒಂದು ಹಾಸನ ಆಕಾಶವಾಣಿ ಕೃಷಿ ಬಗ್ಗೆ ಒಂದು ಕಾರ್ಯಕ್ರಮ ಮಾಡಿದ್ರು.
ಬಳ್ಳಾರಿ ನಿಂಬೆ.
ಅಲ್ಲಿ ಹೋದಾಗ ಒಬ್ರು ರೈತರ ಹತ್ರ ಪರ್ಚೇಸ್ ಮಾಡಿದ್ದು. ಆಲ್ರೆಡಿ ಕಾಯಿ ಬಿಡ್ತಾ ಇದೆ, ಇದು ತುಂಬ ಚೆನ್ನಾಗಿದೆ. ದಾಳಿಂಬೆನೂ ಬಿಟ್ಟಿತ್ತು, ಈಗ ಸ್ವಲ್ಪ ಡಲ್ ಆಗಿದೆ ಇದು ದಾಳಿಂಬೆ.
ಓ
ಆಮೇಲೆ ಇಲ್ಲಿ ಸೀತಾಫಲ, ಇದು ಒಂದು ಮೂರು ಹಣ್ಣು ಕೊಟ್ಟಿದ್ದಷ್ಟೇ. ಇದು ಮಳೆಯಲ್ಲಿ ದೊಡ್ಡ ಗಿಡ ಆಗಿತ್ತು, ಮುರಿದೋಗ್ಬಿಡ್ತು ಇದು ಸೀತಾಫಲ.
ಇದು ಮೂಸಂಬೆ. ಇವು ಸ್ವಲ್ಪ ಹಾಂ ಇವೆಲ್ಲ ಸ್ವಲ್ಪ ಗಿಡ ಡಲ್ ಆಗ್ತಿದ್ದಾವೆ, ಇನ್ನೂ ಸ್ವಲ್ಪ ನಾನು ಕಾಳಜಿ ವಹಿಸ್ಬೇಕು.
ಮೂಸಂಬೆನ್ ಪಾಟಲ್ಲಿ ಹಾಕಿದ್ದೀರಾ? ವಾವ್,
ಇದು ಇದು ಮಲ್ಬೆರಿ ಇದು.
ಮಲ್ಬೆರಿ.
ಹಾಂ ಇದು ಸಪೋಟ. ಇದು ಜಾಯಿಕಾಯಿ ಗಿಡ ಹಾಕ್ತೆ, ಬಟ್ ಅದು ಯಾಕೋ ಫಸಲು ಬಿಡ್ತಾ ಇಲ್ಲ ಅದು. ಅದಕ್ಕೇನೋ ಒಂದು ಅದರಲ್ಲೂ ಜಾತಿ ಒಂದು ಗಂಡು ಒಂದು ಹೆಣ್ಣು ಆ ಥರ ಹಾಕ್ಬೇಕಂತ ನನಗೆ ಐಡಿಯಾ ಇರಲಿಲ್ಲ. ಸೊ ಇಲ್ಲಿ ಕಿತ್ತಳೆ ಗಿಡ ಇದೆ. ಸೊ ಇವೆಲ್ಲ ಏನಾಗ್ತಾ ಇದೆ, ಅದಕ್ಕೆ ಗೊಬ್ಬರ ಸಾಕಾಗ್ತಾ ಇಲ್ಲ. ಈಗ ಸ್ವಲ್ಪ ಗೊಬ್ಬರ ಜಾಸ್ತಿ ಮಾಡ್ತಾ ಇದ್ದೀವಿ. ಸೊ ಹಿಂಗೆ ಎಲ್ಲ ಆಲ್ಮೋಸ್ಟ್ ಅದು ಪಾರ್ಟ್.
ಔಟ್ಸೈಡ್
ಹಾಂ, ಮುಂಚೆ ಲಾನ್ ಇತ್ತು, ಲಾನೆಲ್ಲ ತೆಗೆದುಬಿಟ್ಟಿದ್ದೀನಿ. ಇದು ಜೆರೇನಿಯಮ್ ಇದು. ಸೊ ಇದು ಫ್ರಂಟಲ್ಲಿ ನಿಮಗೆ ತುಂಬ ತೋರಿಸ್ತೀನಿ ಕಲರ್ಸ್, ಅದು ಹೂ ಬಿಟ್ಟಿದೆ.
ಜೆರೇನಿಯಂ
ಇದು ಇವೆಲ್ಲ ಈಸಿ, ಸುಮ್ಮನೆ ಒಂದು ಕಡ್ಡಿ ತೆಗೆದು ಅಲ್ಲೇ ಇದು ಹಾಕಿಬಿಟ್ರೆ ಸಾಕು.
ಹಾಕಿದ್ರೆ ಬರುತ್ತೆ.
ಸೊ ಅಂದರೆ ಹಂಗೆ ಫಾಸ್ಟಾಗಿ ಬರುತ್ತೆ. ಹಾಂ, ಇದು ಕಿತ್ತಳೆ ಗಿಡ, ಇದು ಇದು ಆರೆಂಜ್ ಇದು.
ಹ್ಮ್.
ಹಾಂ, ಅದು ಆರೆಂಜ್. ನೀವು ಇಲ್ಲಿ ನೋಡ್ಬೋದು. ಇದು ಇದು ಹಾಂ ಇದಿನ್ನೂ ಈ ಇದಿನ್ನೂ ಅದು ಚಳಿಗಾಲದಲ್ಲಿ ಅಷ್ಟು ಹೂ ಬಿಡಲ್ಲ, ಗಿಡಗಳು ಇದಾಗಲ್ಲ, ಸ್ಪ್ರೆಡ್ ಆಗಲ್ಲ.
ವಾವ್, ಇಲ್ಲಿ ಬ್ಯೂಟಿಫುಲ್ ಪಾಟ್ಸ್, ಎಷ್ಟೊಂದು ಕಲರ್ಸ್ ಇದೆ. ಹಾ ಹಾ ಹಾ.
ಸೊ ಚಳಿಗಾಲ ಹೋಗಾದ್ಮೇಲೆ ಇನ್ನೂ ಚೆನ್ನಾಗಿ ಹೂ ಬಿಡ್ತಾ ಹೋಗ್ತವೆ ಗಿಡಗಳು. ಸೊ ಇದೆಲ್ಲ ಜೆರೇನಿಯಂ, ಇದು ತುಂಬ ಕಲರ್ಸ್ ಇದೆ ಇದು. ಸೊ ಇದು ಏನು ಟೇಬಲ್ ರೋಸ್ ಅಂತಾರಲ್ಲ, ಟೇಬಲ್ ರೋಸಲ್ಲಿ ತುಂಬ ಕಲರ್ಗಳನ್ನು ನೀವು ನೋಡ್ಬೋದು. ಇದು ದ್ರಾಕ್ಷಿ ಬಳ್ಳಿ, ಇದು ಸ್ವಲ್ಪ ರೂಢಿ ಇಲ್ಲ, ಸೊ ಅದನ್ನು ನೋಡ್ತಾ ಇದ್ದೀವಿ. ಇಲ್ಲೂ ಅಷ್ಟೇ ಪಪ್ಪಾಯ ಇದೆ, ಸೀಬೆ ಇದೆ ಇಲ್ಲಿ. ಹಾಂ ಹಾಂ ಇದು ಈ ಇವೆಲ್ಲ ನೋಡಿ, ಈ ದಾಸವಾಳ ನೀವು ನೋಡಲಿಲ್ಲ ಅನಿಸುತ್ತೆ ಈ ಕಲರೆಲ್ಲ ತುಂಬ ಡಾರ್ಕ್.
ಇಲ್ಲ ಇಲ್ಲ, ಈ ಕಲರ್ ನೋಡಿರ್ಲಿಲ್ಲ.
ಇದು ಬೆಟ್ಟದವ್ರೆ ಇದು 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 ಮೇ ಫ್ಲವರ್ ಅಂತಾರಲ್ಲ, ಹಾಂ ಅದು. ಇವೆಲ್ಲ ನಾನು ಹೂ ಬಿಟ್ಟಾಗ ಇದು ಫೋಟೋಸ್ ಎತ್ಕೊಂಡಿರ್ತೀನಿ ನಾನು ಯಾವಾಗನೂ. ಈ ಇಲ್ಲಿ ಒಂದು ಫ್ರೂಟ್ ಗಿಡ ಇದೆ. ಸೊ ಆಲ್ಮೋಸ್ಟ್ ಗುಲಾಬಿ ಗಿಡಗಳು, ಗುಲಾಬಿನೂ ತುಂಬ ಕಲೆಕ್ಷನ್ಸ್ ಇತ್ತು, ಆದರೆ ಮೇಂಟೆನೆನ್ಸ್ ಇಲ್ದಲೇ ಹೋಗ್ಬಿಟ್ಟಿದೆ. ಸೊ ಇದನ್ನ ನೋಡಿ, ಇದು ಅಡೇನೇಮ್ ಅಂತಾರೆ, ಇದು ಇದು ಬೋನ್ಸಾಯಿ ಇದು. ಹಾಂ ಹಾಂ ಬೋನ್ಸಾಯಿ ಇದೆ.
ಬೌನ್ಸಾಯಿ ಇದು, ಇಷ್ಟು ಪಾಟ್ಸ್ ಎಲ್ಲ ಬೌನ್ಸಾಯಿ.
ಇದರಲ್ಲಿ ತುಂಬ ಕಲರ್ಸ್ ಇದೆ. ಇದು ಜರ್ಬೆರಾ, ಜರ್ಬೆರಾ ಮೇಂಟೈನ್ ಮಾಡೋದು ತುಂಬ ಕಷ್ಟನೇ ಇದು.
ಹ್ಮ್ ಹ್ಮ್.
ಇನ್ನು ಇವೆಲ್ಲ ಆಂಟೋರಿಯಮ್ ಇದಕ್ಕೆ ಸೇರಿದಂಥವು ಇವು. ಅಂದರೆ ಇವೆಲ್ಲ ಶೇಡ್ ಶೇಡಲ್ಲಿ ಅಂದರೆ ನೆರಳಲ್ಲಿ ಬೆಳೆಯುವಂಥ ಗಿಡಗಳು. ಇದು ಒಬ್ಬರು ನನಗೆ ಹೋಟೆಲ್ ಅವರು ಗಿಫ್ಟ್ ಮಾಡಿದ್ದೆ ನಂಗೆ ಟಿ ವಿ ನೈನ್ ಹೆಮ್ಮೆಯ ಕನ್ನಡತಿ ಪ್ರಶಸ್ತಿ ಬಂದಾಗ, ಅಲ್ಲಿ ಬೆಂಗಳೂರು ರೋಡಲ್ಲಿದೆ, ಅವರು ಗಿಫ್ಟ್ ಮಾಡಿದರು. ಇದು ಆ್ಯಕ್ಚುಲಿ ಆರ್ಕಿಡ್ಡು, ಇದು ಸೆಕೆಂಡ್ ಟೈಮ್ ಬರ್ತಾ ಇದೆ. ಒಂದು ಸತಿ ಫ್ಲವರ್ ಮುಗೀತು ಆರ್ಕಿಡ್ದು.
ಹೂ ಬಿಟ್ಟು
ಹಾಂ, ನನ್ನ ಹತ್ರ ಕಲೆಕ್ಷನ್ಸ್ ಇದೆ ತುಂಬ, ಐದಾರು ಕಲೆಕ್ಷನ್ಸ್ ಇದೆ ಇದು.
ಬೆಟ್ಟದ ಹೂವು.
ಸೊ ಇಲ್ಲಿ ಇದು ನೋಡಿ, ಇದು ನಿಮಗೆ ಜೆರೇನಿಯಮ್, ಇದು ತುಂಬ ಒಳ್ಳೆ ಬ್ಯೂಟಿಫುಲ್ ಆಗಿ ಬರುತ್ತೆ ಈ ಥರ ಗೊಂಚಲು. ಇದು ಸ್ಟ್ರಾಬೆರಿ, ಇದು ಇದರಲ್ಲಾಗಲೇ ನಾವು ಐದಾರು ಹಣ್ಣು ತಿಂದಿದ್ದೀವಿ.
ಪಾಟಲ್ಲಿ ಸ್ಟ್ರಾಬೆರಿ.
ಹಾಂ, ಇನ್ನೊಂದು ನನಗೆ ಖುಷಿ ಅಂತಂದರೆ ಈ ಗಿಡಗಳು ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಜೇನು ಜೇನು ಹುಳುಗಳು ಜಾಸ್ತಿ ಬರ್ತಾ ಇದ್ದಾವೆ, ಅದಕ್ಕೊಂದು ಮಕರಂದ ಸಿಗ್ತಾ ಇದೆ. ಆಮೇಲೆ ಅಳಿಲು ಜಾಸ್ತಿ ಇದೆ, ಗುಬ್ಬಚ್ಚಿಗಳು ಬರ್ತಾ ಇದ್ದಾವೆ ಮನೆ ಹತ್ರ. ನಾನು ಒಳಗಡೆ ಕೂತಿದ್ರೆ ಅದ್ರದ್ದು ಗುಬ್ಬಚ್ಚಿಗಳ ಚಿಲಿಪಿಲಿ ಕೇಳೋದಕ್ಕೆ ಒಂದು ಖುಷಿ ಆಗುತ್ತೆ. ಸೊ ನಾನು ನನಗೆ ಎಲ್ಲೋ ಒಂದು ಅಳಿಲು ಸೇವೆ ಮಾಡ್ತಾ ಇದ್ದೀನಿ ಪ್ರಾಣಿ ಪಕ್ ಪಕ್ಷಿಗಳಿಗೆ, ಈ ಪ್ರಕೃತಿಗೆ. ಪ್ರಕೃತಿ ನಮಗೆ ಸಾಕಷ್ಟು ಕೊಟ್ಟಿದೆ. ಸೊ ಹಾಗಾಗಿ ಪ್ರಕೃತಿಗೆ ನಾನೇನೋ ಮಡಿಲಲ್ಲಿರೋ ಜೀವಿಗಳಿಗೆ ಒಂದು ಸಣ್ಣದಾಗಿ ಸೇವೆ ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ಬಟ್ ನನಗೇನಂದರೆ ನೀರು ತುಂಬ, ಈಗ ನಮ್ಮ ಬೋರ್ವೆಲ್ಗೆ ನಾವು ಮಾಲೀಕರಿರ್ಬೋದು, ನಮ್ಮ ನಲ್ಲಿಗೆ ನಾವು ಮಾಲೀಕರಿರ್ಬೋದು, ಬಟ್ ಪ್ರಕೃತಿ ಏನು ಕೊಡುತ್ತೆ ನೀರೆಲ್ಲ, ಅದಕ್ಕೆ ಎಲ್ಲರೂ ಮಾಲೀಕರಿರ್ತಾರೆ. ಸೊ ನಾವು ಪ್ರಕೃತಿ ದತ್ತವಾಗಿ ಏನು ಬಂದಿದೆ ಅದನ್ನು ವೇಸ್ಟ್ ಮಾಡಬಾರ್ದು, ಅದು ಅಪರಾಧ ಅಂತ ನಾನು ಭಾವಿಸ್ತೀನಿ. ಸೊ ಹಾಗಾಗಿ ನೀರನ್ನು ಮಿತವಾಗಿ ಬಳಸ್ ಬಳಸಬೇಕು. ನಾವು ಎಷ್ಟೊಂದು ಕಡೆ ನೀರೆಲ್ಲ ರೋಡಿಗೆ ಹರಿಸ್ತಾ ಇರ್ತಾರೆ, ಕೇಳಿದ್ರೆ ಏ ನಾವು ನಲ್ಲಿದು ಚಾರ್ ಕಂದಾಯ ಕಟ್ತಾ ಇದ್ದೀವಿ ಕಣ್ರಿ ಅಂತಾರೆ. ಅದೇ ನಾನು ಹೇಳೋದು, ನಲ್ ನಮ್ಮನೆ ಬೋರ್ವೆಲ್ಲಿಗೆ ನಾನು ಮಾಲೀಕ, ನಮ್ಮನೆ ಮೋಟ್ರಿಗೆ ನಾನು ಮಾಲೀಕಳು, ಆದರೆ ಭೂಮಿ ಒಳಗಡೆ ಇರೋ ನೀರಿಗೆ ನಾನು ಮಾಲೀಕಳಲ್ಲ. ಸೊ ಹಾಗಾಗಿ ಪ್ರಕೃತಿನ ಪ್ರಕೃತಿ ಏನು ಕೊಟ್ಟಿದೆ ಅದಕ್ಕೆ ಆದಷ್ಟು ನಾವು ಗೌರವಿಸಿ, ಆದಷ್ಟು ಅದಕ್ಕೊಂದಷ್ಟು ನಾವು ಕೊಡುಗೆ ಕೊಡೋ ಮುಖಾಂತರ ಅಂದರೆ ನಮ್ಮ ಮನುಷ್ಯ ಜೀವನನ ಸಾರ್ಥಕ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ನಿಟ್ಟಲ್ಲಿ ಇವೆಲ್ಲ ಈ ಗಾರ್ಡನಿಂಗು ಇದೆಲ್ಲ ನಾನು ಮಾಡ್ ಮಾಡ್ಕೊಂಡು ಬಂದಿದ್ದೀನಿ. I am happy gardening ವಿಷಯದಲ್ಲಿ ನನಗೆ ಆ್ಯಕ್ಚುಲಿ ಪೀಸ್ ಆಫ್ ಮೈಂಡ್ ಸಿಕ್ಕಿದೆ.
ನೀವು ಕೆಲ್ಸ.